ಸಿದ್ದಾಪುರದ ಕಾಲೇಜಿನಲ್ಲಿ ಓದುವಾಗ ಒಮ್ಮೆ ಶಿವರಾಮ್ ಕಾರಂತರು ಬಂದಿದ್ದರು ನಮ್ಮ ಕಾಲೇಜಿಗೆ. ಅವ್ರದ್ದೊಂದು ಭಾಷಣ, ಭಾಷಣ ಆದಮೇಲೆ ಇಂಟ್ರಾಕ್ಷನ್. ಯಾರೋ ಒಬ್ಬ ವಿದ್ಯಾರ್ಥಿ ಎದ್ದು ನಿಂತು, ಕಾರಂತರೇ ನಿಮ್ಮ ಸಾಹಿತ್ಯದ ಮೌಲ್ಯ ಏನು ಅಂತ ಕೇಳಿದ್ರು. ಅದಕ್ಕೆ ಕಾರಂತರು, ನನ್ನ ಸಾಹಿತ್ಯ ಮೌಲ್ಯ ಇಲ್ಲದ್ದಲ್ಲ, ನೀವು ಮೌಲ್ಯ ಕೊಟ್ಟೇ ನನ್ನ ಎಲ್ಲ ಪುಸ್ತಕಗಳನ್ನು ಖರೀದಿ ಮಾಡಬೇಕು ಅಂತ ಹೇಳಿದ್ರು. ನರಸಿಂಹಮೂರ್ತಿಯವರು, ಚಿಕ್ಕಣ್ಣ ಅವರು ಇಂಥದ್ದೊಂದು ಕಾರ್ಯಕ್ರಮ ಮಾಡ್ತೀನಿ ಅಂತ ಹೇಳಿದಾಗ ನಾನು ಮಾಧ್ಯಮದಲ್ಲಿ ಕನಕ ಪ್ರಜ್ಞೆ ಅಂತ ಹೇಳಿದೆ. ಆಮೇಲೆ ಆಲೋಚನೆ ಮಾಡಿದೆ, ಇನ್ವಿಟೇಷನ್ ಬಂದ ಮೇಲೆ, ಮಾಧ್ಯಮದಲ್ಲಿ ಕನಕ ಪ್ರಜ್ಞೆ ಚೆನ್ನಾಗೇ ಇದೆಯಲ್ಲ, ಕನಕದಾಸ ಪ್ರಜ್ಞೆ ಇಲ್ಲ, ಕನಕ ಪ್ರಜ್ಞೆ ಬಹಳ ಚೆನ್ನಾಗಿದೆ. ಕನಕ ಅನ್ನೋದಕ್ಕೆ ಬೇರೆ ಅರ್ಥ ಕೂಡ ಇದೆ. ಕೋವಿಡ್ ಆದ್ಮೇಲಂತೂ ತುಂಬ ಕನಕ ಪ್ರಜ್ಞೆ ಜಾಸ್ತಿ ಆಗಿದೆ ಮಾಧ್ಯಮದಲ್ಲಿ, ಅಲ್ವಾ ಸರ್? ಹಾಗಾಗಿ ಪ್ರಜ್ಞೆ ತುಂಬ ಚೆನ್ನಾಗಿದೆ ಅಂತ ಬಿಳಿಮಲೆಯವರು ಸೂರ್ಯವಂಶ ಚಂದ್ರವಂಶದ ಉದಾಹರಣೆಗಳನ್ನು ಹೇಳ್ತಾ ಇದ್ರು, ಪೌರಾಣಿಕವಾಗಿ ಕನಕ ರಾಮಧಾನ್ಯ ಚರಿತ್ರೆ ಅಂತ. ಆಮೇಲೆ ಆಮೇಲೆ ಅಲ್ಲಿಂದ ಶುರು ಮಾಡಿ ಸ್ವಲ್ಪ ಇಲ್ಲಿವರೆಗೂ ಬಂದರು ಅವರು, ಇವತ್ತಿನ ಇದಕ್ಕೂ ಬಂದರು. ನಮ್ಮ ಈಗಿನ ಪ್ರಜ್ಞೆ ಹೇಗಿದೆ ಅಂತಂದರೆ ಅದು ಹಾಗೆ ಎರಡು. ನಮ್ಮಲ್ಲಿ ಇವತ್ತಿನ ಸಮಾಜದ ಕಥೆ ಏನಿದೆ ಅಂದರೆ, ಒಂದ ನೀವು ಎಡಕ್ಕಿರಬೇಕು, ಇಲ್ಲ ಬಲಕ್ಕಿರಬೇಕು. ಎರಡೂ ಕಡೆಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂದರೆ ನೀವು ಮೇಲಕ್ಕಿರ್ಬೇಕಷ್ಟೇ, ಬಿಟ್ಟರೆ ಇಲ್ಲಿರೋಕ್ಕಾಗಲ್ಲ. ಅಂಥ ಪರಿಸ್ಥಿತಿಯೊಳಗೆ ನಾವಿದ್ದೇವೆ. ಹಾಗಾಗಿ ಈ ಚಂದ್ರವಂಶ ಮತ್ತು ಸೂರ್ಯವಂಶದ್ದನ್ನೇ ನಾವು ಈಗ ಮಾಧ್ಯಮದವರು ಬರೀತಾ ಇರೋದು. ಡಿವಿಯೇಷನ್ ಬೇಕು ಅನ್ನೋದಿದೆಯಲ್ಲ, ಬಹಳ ಅದ್ಭುತವಾದದ್ದು. ನಮಗೆ ಗೊತ್ತಿದೆ, ನಾವು ಈಗ ಪದೇ ಪದೇ ಮಾಧ್ಯಮದ ನಡುವೆ ಚರ್ಚೆ ಆಗುವ ವಿಷಯ ಏನು ಅಂತಂದರೆ, ನೋಡುಗರಿಲ್ಲ, ಓದುಗರಿಲ್ಲ ಅಂತೇಳಿ. ಓದುಗರು ನೋಡುಗರು ಕಡಿಮೆ ಆಗ್ತಾ ಇದ್ದಾರೆ. ಈಗ ಟಿವಿಗಳು ಕೂಡ ಏನು ಬಹಳ ಚೆನ್ನಾಗಿ ನಡೀತಾ ಇಲ್ಲ, ಕಡಿಮೆ ಆಗ್ತಾ ಇದೆ. ಕಾರಣ ಏನು ಅಂತಂದರೆ, ನಾವು ಡಿವಿಯೇಷನ್ ಆಗದೇ ಇರೋದೇ ಕಾರಣ. ನೀವು ರಾಮಧಾನ್ಯ ಚರಿತೆಯ ಹಾಗೆ ಬಡವರ ಬಗ್ಗೆ, ತುಂಬ ಕೆಳವರ್ಗದವರ ಬಗ್ಗೆ ಬರೀದೆ, ಬರೇ ಪ್ರಭುತ್ವಗಳ ಬಗ್ಗೆ, ವಿಶೇಷವಾಗಿ ಕಾರ್ಪೊರೇಟ್ ಕಂಪನಿಗಳ ಬಗ್ಗೆ ಬರೀತಾ ಇದ್ರೆ ಎಷ್ಟು ಅಂತ ನೋಡ್ತಾರೆ. ನೀವು ಕನಕ ಪ್ರಜ್ಞೆಯನ್ನು ಡಿವಿಯೇಷನ್ಗೆ ಹೋಲಿಸಿದ್ರಿ. ನನಗೆ ಕನಕ ಪ್ರಜ್ಞೆ ಅದು ಕಥೆಯೋ ಏನೋ ಗೊತ್ತಿಲ್ಲ, ಕನಕ ಹೇಳಿದಂತೆ ನಾನು ಹೋದರೆ ಹೋದೇನು ಅಂತೇಳಿ. ನನ್ನ ದೃಷ್ಟಿಯಲ್ಲಿ ಮಾಧ್ಯಮಕ್ಕೂ ಕೂಡ ನಾನು ಹೋದರೆ ಹೋದೇನು ಅನ್ನುವ ಭಾವನೆ ಬಂದರೆ ಅದೇ ಕನಕ ಪ್ರಜ್ಞೆ ಅಂತ.
ನಮ್ಮಲ್ಲಿ ಸಹಜವಾಗಿ ನಿನ್ನೆ ಮೊನ್ನೆವರೆಗೆ ಏನೂ ಅಲ್ಲದ ಒಬ್ಬ ವ್ಯಕ್ತಿ ಯಾವ್ದಾದ್ರು ಪತ್ರಿಕೆ ಸೇರಿ ಉಪಸಂಪಾದಕನೋ ವರದಿಗಾರನೋ ಆಗ್ಬಿಟ್ರೆ ಸರ್ವಜ್ಞ ಆಗ್ಬಿಡ್ತಾನ, ಎಲ್ಲದಕ್ಕೂ ತೀರ್ಪು ಕೊಡುವ ಲೆವೆಲ್ಲಿಗೆ ಬಂದ್ಬಿಡ್ತಾನ ಅವನು. ನಾನು ಪದೇ ಪದೇ ಹೇಳ್ತಾ ಇರ್ತೇನೆ, ಒಬ್ಬ ಒಳ್ಳೆ ಪತ್ರಕರ್ತ ಯಾರು? ಒಬ್ಬ ಪತ್ರಕರ್ತನಿಗೆ ಎಲ್ಲವೂ ಗೊತ್ತಿರಲ್ಲ. ಜನ ಕೂಡ ಹಾಗೆ, ಸರ್ ನಿಮಗೆಲ್ಲ ಗೊತ್ತಿದೆಯಲ್ಲ ಸರ್ ಅಂತಾರೆ. ನನಗೇನು ಗೊತ್ತಿರಲ್ಲ, ನನಗೇನು ಗೊತ್ತಿಲ್ಲ ಅನ್ನೋದು ನನಗೆ ಮಾತ್ರ ಗೊತ್ತಿರುತ್ತೆ. ಅವ್ರು ಉಳಿದವರೆಲ್ಲ ಹೇಳ್ತಾ ಇರ್ತಾರೆ ನಿಮಗೆಲ್ಲ ಗೊತ್ತಿದೆಯಲ್ಲ ಸರ್ ಅಂತ. ಯಾರು ಒಳ್ಳೆ ಪತ್ರಕರ್ತ ಅಂತಂದರೆ ಯಾರಿಗೆ ಗೊತ್ತಿದೆ ಅನ್ನೋದು ನನಗೆ ಗೊತ್ತಿದ್ರೆ ನಾನು ಒಳ್ಳೆ ಪತ್ರಕರ್ತ ಅಂತ ಒಂದು ಪ್ರಜ್ಞೆಯನ್ನು ಬೆಳೆಸ್ಕೊಳ್ಳೋಕೆ ಸಾಧ್ಯ ಆದರೆ, ನಾವು ಪದೇ ಪದೇ ಕನಕದಾಸರ ಕೀರ್ತನೆಗಳನ್ನು ಕೇಳ್ತೀವಿ, ಆದರೆ ಕೇಳಲಿಕ್ಕೆ ಚಂದ ಅಷ್ಟೆ, ಅದನ್ನು ಅಳವಡಿಸ್ಕೊಳ್ಳೋದಿಲ್ಲ. ಅದು ಇದು ಡೊಂಕುಬಾಲದ ನಾಯಕರೇ ಅಂತ ಹೇಳಿದರು, ಅದನ್ನು ಮಾಧ್ಯಮದವ್ರನ್ನ ಕುರಿತೇ ಹೇಳಿದ್ದಾರೆ ಅಂತ ನಾನು ಅಂದ್ಕೊಳ್ತೇನೆ. ಯಾಕಂದರೆ ನಾವು ಯಾವಾಗಲೂ ರಿಪೇರಿ ಆಗದ ಸ್ಟೇಜಿಗೆ ಬಂದಿದ್ದೇವೆ. ಈ ಮಾಧ್ಯಮ ನರಸಿಂಹಮೂರ್ತಿ ಕೂಡ ಹೇಳ್ತಾ ಇದ್ರು, ಇದನ್ನು ಯಾಕೆ ಮಾಡಿದ್ದೀವಿ ಅಂತಂದರೆ ಕನಕ ಅನ್ನೋದು ಒಂದು ನೆಪ ಮಾತ್ರ ಅಷ್ಟೆ. ನೀವು ಎಲ್ಲ ತತ್ವಪದಗಾರರನ್ನ, ಎಲ್ಲ ಸಾಹಿತ್ಯವನ್ನು ಓದ್ಕೊಂಡ್ರೆ ಯಾಕೆ ಮುಖ್ಯ, ಸಾಹಿತ್ಯ ಅಗತ್ಯ ಇಲ್ಲ ಅನ್ನುವ ಸ್ಟೇಜಿಗೆ ಬಂದಿದ್ದೀವಿ ಈಗ. ಮಾಧ್ಯಮಕ್ಕೂ ಸಾಹಿತ್ಯಕ್ಕೂ ಏನೂ ಸಂಬಂಧವೇ ಇಲ್ಲ, ಸಾಹಿತ್ಯ ಅಗತ್ಯ ಇಲ್ಲ ಅಂತೇಳಿ. ಯಾಕೆ ಸಾಹಿತ್ಯ ಮುಖ್ಯ, ಯಾಕೆ ಕನಕರನ್ನ, ಪುರಂದರನ್ನ, ಬಸವಣ್ಣನ, ಅಂಬೇಡ್ಕರನ್ನ, ಗಾಂಧಿಯನ್ನ ನಾವು ಓದ್ಕೋಬೇಕು ಅಂತಂದರೆ ಯಾವುದು ಸುದ್ದಿ ಯಾವುದು ಸುದ್ದಿ ಅಲ್ಲ ಅನ್ನೋದು ಗೊತ್ತಾಗುತ್ತೆ. ಇವತ್ತು ನಾವು ದೊಡ್ಡ ತೊಳೆದಾಟದಲ್ಲಿ ಇರೋದು ಅಲ್ಲಿ ಯಾವ್ದು ಸುದ್ದಿ ಯಾವ್ದು ಸುದ್ದಿ ಅಲ್ಲ ಅನ್ನೋ ಗೊತ್ತಾಗದೇ ಇರುವ ಸ್ಟೇಜ್ನಲ್ಲಿದ್ದೀವಿ. ಅದು ಇವತ್ತು ಒಂದು ದಿವಸದ ವಿಚಾರ ಸಂಕಿರಣದಲ್ಲಿ ಒಂದು ಸಣ್ಣ ಕಿಡಿಯನ್ನಾದರೂ ಹಚ್ಚಿದರೆ ಪ್ರಜಾವಾಣಿಗೆ ಮತ್ತು ಕನಕ ಅಧ್ಯಯನ ಪೀಠಕ್ಕೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸೇರಿ ಮೈಸೂರು ವಿಶ್ವವಿದ್ಯಾಲಯದವರು ಸೇರಿದ್ದಕ್ಕೆ ಸಾರ್ಥಕ ಆಗತ್ತೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.